ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಸೂಕ್ತ ಅಭ್ಯರ್ಥಿ ಸೊಂಡೂರು ತಾಲೂಕು ಹಾಲಿ ಶಾಸಕರು ತುಕಾರಾಂ ಇವರನ್ನು ಆಯ್ಕೆ ಮಾಡಿದ್ದಾರೆ. ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಎನ್ ಟಿ ಸಂತೋಷ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರು ಸಂಡೂರಿನಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀ ತುಕಾರಾಂ ರವರ ಪರ ಸಂಡೂರು ಮತ್ತು ತೋರಣಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳ ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದು ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರು ಮತ್ತು ಉಮೇಶ್ ಹಾಗೂ ಕಾವಲ್ಲು ಶಿವಪ್ಪ, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀ ತುಕಾರಾಂ, ವಿವಿಧ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. ವರದಿ H Veeresh Kudligi, K S news twenty four into seven.
ಸಂವಿಧಾನದ ವ್ಯವಸ್ಥೆ ತಲೆ ಬಗ್ಸಂಗೆಲ್ಲ ಮಾಡಿಬಿಟ್ಟಿದ್ರೆಲ್ಲ ಕಂಪ್ಲೀಟ್ ಆಗಿ ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ. ನಾನು ಮನವಿ ಮಾಡಿದೆ, ಬೇಡ ಸರ್, ನಾನು ಎಂ ಪಿಗೆ ಹೋಗಲ್ಲ, ಅಧಿಕಾರದಿಂದ ಹೋದ ನೋಡು ಅಂತಂತೇಳಿ ಜನರಲ್ಲಿ ತಪ್ಪು ಅಭಿಪ್ರಾಯ ಆಗುತ್ತೆ. ಕೊಡ್ರಿ ಸರ್, ನಮ್ಮ ಹಿರಿಯರಿದ್ದಾರೆ, ಮಾಡ್ತೀವಿ ಅಂತಂತೇಳಿ ನಾವು ಹನ್ನೊಂದು ಅವತ್ತೇ ನಾವು ಮಾಡಿದ್ರು ಕೂಡ ಹೋಗ್ಲಿಲ್ಲ. ಇವತ್ತು ನಾಲ್ಕು ಬಾರಿ ಶಾಸಕರಾಗಿ ಸಂಡೂರಿನಲ್ಲಿ ನಾವು ಬದುಕಿಗೆ ಬೇಕಾಗಂಥದ್ದು ಒಬ್ಬ ಶಾಸಕ ಏನು ಮಾಡ್ಬೇಕು, ಸಂವಿಧಾನದ ವ್ಯವಸ್ಥೆಗೆ ಪ್ರಾಮಾಣಿಕವಾಗಿ ಮಾಡಿದ್ವಿ. ಅದನ್ನ ಗುರುಸಿ ಇನ್ನೂ ಹೆಚ್ಚಿಗೆ ಜವಾಬ್ದಾರಿ ತಗೋಬೇಕು ತುಕಾರಾಮ್. ಇಪ್ಪತ್ತು ವರ್ಷ ಎಂ ಪಿಗಳಲ್ಲಿ ಮಾಡಲೇ ಇಲ್ಲ, ಈ ಬೇಕಾದಷ್ಟು ಕೆಲಸ ಇದ್ದು, ಸ್ಕಿಲ್ ಇರ್ಬೋದು, ಹೆಲ್ತ್ ಇರ್ಬೋದು, ಆಮೇಲೆ ಅಗ್ರಿಕಲ್ಚರ್ ಮಿಷನ್ ಇರ್ಬೋದು, ಹಾರ್ಟಿಕಲ್ಚರ್ ಮಿಷನ್ ಇರ್ಬೋದು, ಭಾಳಷ್ಟು ಇದಾವಣ್ಣ, ಹೆಲ್ತ್ ಮಿಷನ್ ಎಲ್ಲ ಭಾಳಷ್ಟು ಕೇಂದ್ರ ಸರ್ಕಾರದ ಅನುಗಳಿದಾವೆ. ಓದ್ಬೇಕಲ್ಲಿ ಚೆನ್ನಾಗಿ ಓದ್ಕೊಂಡು ವಿದ್ಯಾವಂತರಿದ್ದೆ ತಗೊಂಬಂದು ಕೇಂದ್ರ ಸರ್ಕಾರದ ಅನುದಾನಗಳನ್ನ ರಾಜ್ಯ ಸರ್ಕಾರದಿಂದ ಎರಡು ಹಳೆ ಆದ್ನಪ್ಪ ಅಂದ್ರೆ ಹೋಗಿ ಗುರಿ ಮುಟ್ಸಂತ ಕೆಲಸ ಆಗ್ತದೆ. ಅವಾಗ ಖಂಡಿತವಾಗ್ಲೂ ರಾಷ್ಟ್ರದ ರಾಜಕಾರಣದಲ್ಲಿ ನಾವು ಒಂದು ಭವಿಷ್ಯವನ್ನು ಕಾಣ್ಬೋದು. ಇವತ್ತು ಒಂದ್ ಕಣ್ಣು ಮುಚ್ಚಿದಂಗೆ ಆಗ್ಬಿಡ್ತೀವಿ, ಒಂದೇ ಕಣ್ಣಲ್ಲಿ ಎಷ್ಟಂತ ನೋಡಕ್ಕಾಗುತ್ತೆ. ಈ ರೀತಿಯಾಗಿ ಸಾಹೇಬ್ರು ಹೇಳಿದ್ರು, ಏ ತುಕಾರಾಮ್ ಈ ಸರಿ ಬಳ್ಳಾರಿ ಕಣ್ಣು ತೆಗಿಸ್ತೀನಿ, ಎರಡು ಕಣ್ಣು ಮಾಡ್ಕೊಂಡು ನೀನು ಬಳ್ಳಾರಿ ಕಟ್ಟಬೇಕು ಅಂತೇಳಿ ಈ ಸರಿ ನನಗೆ ಲೋಕಸಭೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ನೀವು ಹೋಗ್ಲೇಬೇಕು ಅಂತೇಳಿ ಕಟ್ಟಪ್ಪಣೆ ಮಾಡಿದ್ರು. ನನ್ನ ಮಾತಿಗೆ ನೀನು ಒಪ್ಕೊಂಡು ಮಾಡು ಅಂತಂತ ಹೇಳಿದ್ರು. ನಾವು ಅದೇ ರೀತಿಯಾಗಿ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರದು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬರು ಮಾತಿಗೆ ಇವತ್ತು ಬೆಲೆ ಕೊಟ್ಟು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ವಿ. ನಾವಿಬ್ಬರು ಕೂಡ ವಿದ್ಯಾವಂತರಿದ್ದೀವಿ. ಇವತ್ತು ಫ್ಯಾಮಿಲಿ ಕೂಡ ಹೇಳಿದ್ರಲ್ಲ, ಆಪೋಸಿಷನ್ ಲೀಡರ್ ನನ್ನ ಮನೆಗೆ ಆದಾರ. ಯಾವತ್ತಿಗೆ ಹಂಗಿದ್ದಿದ್ದಕ್ಕೆ ನಾನು ಎಚ್ಚೆತ್ಕೊಂಡು ಇವತ್ತೆಲ್ಲ ಚೆನ್ನಾಗಿದ್ವಿ. ಆ ರೀತಿಯಾಗಿ ನನ್ನ ಮನೆಗಿರ್ಬೋದು, ನನ್ನ ಹೊರಗಿರ್ಬೋದು, ಇವತ್ತಿಗೆ ಕೂಡ ಒಂದು ಸಂವಿಧಾನ ಒಂದು ಪ್ರೀತಿ ಮನೋಭಾವದಿಂದ ಇವತ್ತು ನಿಮ್ಮಲ್ಲಿ ಹೆಂಗ್ ಪ್ರೀತಿಯಿಂದ ದಿನಣ ಹಂಗೆ ಕೂಡ ಇವತ್ತು ಮನೇಲಿ ಕೂಡ ನಾವು ಹಂಗೆ ಕೂಡ ಇದೀವಿ. ಇವತ್ತು ಕೇಳ್ರಿ ಎಲ್ಲ ಏನಾಂಜಿನಿ ಮನೆಗೆ ಬಂದ್ರೆ ನನಕಿನ್ನ ಜಾಸ್ತಿ ಹಾಕಿನೇ ಭಾರಿ ಜೀವ ಅಮ್ಮ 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 ಅನ್ಕೊಂಡು ಎಲ್ಲ ಆ, ಏನನ್ನ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.